ಆಯುಧ ಪೂಜೆಯನ್ನು ಯಾಕೆ ಆಚರಿಸ್ತಾರೆ ಅಂತ ತಿಳ್ಕೊಬೇಕು ಅನಿಸಿದ್ರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಪಾಂಡವರ ಅಜ್ಞಾತವಾಸದ ಕೊನೆಯಲ್ಲಿ ಕುರುಸೇನೆ ವಿರಾಟನ ರಾಜ್ಯದಲ್ಲಿರುವ ಗೋವುಗಳನ್ನು ಅಪಹರಿಸ್ತಾರೆ. ಈ ಸಮಯದಲ್ಲಿ ವಿರಾಟನ ಪುತ್ರನಾದ ಉತ್ತರ ಕುಮಾರ ನಾನು ಕುರುಸೇನೆಯನ್ನು ಸೆದೆಬಡಿಯುತ್ತೇನೆ ಅಂತ ಹೇಳಿ ಜಂಬ ಕೊಚ್ಚಿಕೊಂಡು ಯುದ್ಧಕ್ಕೆ ಹೊರಡ್ತಾರೆ. ಬೃಹನ್ನಳೆಯನ್ನು ಸಾರಥಿಯನ್ನಾಗಿ ಮಾಡಿ ಯುದ್ಧಕ್ಕೆ ಕರೆದುಕೊಂಡು ಹೋಗ್ತಾನೆ. ಯುದ್ಧದಲ್ಲಿ ಸೋಲು ಸಮೀಪಿಸುತ್ತಿರುವಾಗ ಉತ್ತರ ಕುಮಾರ ಯುದ್ಧದಿಂದ ಹಿಂದಕ್ಕೆ ಸರೀತಾರೆ. ದಯವಿಟ್ಟು ಇಲ್ಲಿಂದ ತೆರೆಯೋಣ ಅಂತ ಹೇಳ್ತಾರೆ. ಈ ವೇಳೆ ಬೃಹನ್ನಳೆ ವೇಷದಲ್ಲಿದ್ದ ಅರ್ಜುನ ಅಜ್ಞಾತವಾಸದ ಸಮಯದಲ್ಲಿ ಬನ್ನಿ ಮರದಲ್ಲಿ ಬಚ್ಚಿಟ್ಟಿದ್ದ ಶಸ್ತ್ರಾಸ್ತ್ರಗಳನ್ನು ತೆಗೆದು ವಿರಾಟ ರಾಜನ ಶತ್ರುಗಳನ್ನು ಸೋಲಿಸ್ತಾರೆ. ನವರಾತ್ರಿ ಹಬ್ಬ ಮುಗಿಸಿ ದಶಮಿಯಂದು ಕುರುಸೇನೆಯನ್ನು ವಿರಾಟ ಸೇನೆ ಸೋಲಿಸ್ತಾರೆ. ಈ ವಿಜಯದ ಸಂಕೇತವಾಗಿ ಒಂಬತ್ತನೇ ದಿನ ಆಯುಧ ಪೂಜೆಯನ್ನು ಆಚರಿಸಲಾಗುತ್ತದೆ.